ನಮಸ್ಕಾರ. ಇವತ್ತು ನಾವು ಹೋಗ್ತಾ ಇರೋ ಜಾಗ ಯಂತ್ರೋದ್ಧಾರಕ ಆಂಜನೇಯ, ಹಂಪಿ ಒಳಗಿದೆ. ನಮ್ಮ ಮನೆಯಿಂದ ಕರೆಕ್ಟಾಗಿ 10 ಕಿಲೋಮೀಟ್ರ್ ಇರೋದು. ಜಾಗದ ಬಗ್ಗೆ ಹೇಳ್ತಾ ಹೋಗ್ತೀನಿ ನಿಮಗೆ. ಆಂಜನೇಯ ದೇವಸ್ಥಾನ ಭಾಳ ಫೇಮಸ್ಸು, ಭಾಳ ಪಾಪ್ಯುಲರು, ಭಾಳ ಪವರ್ಫುಲ್ಲು. ನೋಡೋಣ ಹೆಂಗಿದೆ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಪಾರ್ಕಿಂಗ್ ಹಂಪಿ ವಿರೂಪಾಕ್ಷ ಟೆಂಪಲ್ ಪಾರ್ಕಿಂಗಲ್ಲಿ ಇದ್ದೀವಿ. ಇವಾಗ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಆ ವಿರೂಪಾಕ್ಷ ದೇವಸ್ಥಾನ ಏನು ಗಲ್ಲಿ ಇದೆ, ಆ ಗಲ್ಲಿಯಲ್ಲೇ ಸೀದಾ ಹೋಗಿದ್ರೆ ಯಂತ್ರೋದ್ಧಾರಕ ಆಂಜನೇಯ ಸಿಗುವಂಥದ್ದು. ಪಾರ್ಕಿಂಗ್ ಇದೆ, ಸುಮಾರು ಒಂದು 50 ಕಾರ್ ನಿಲ್ಲ ಅಷ್ಟು ಪಾರ್ಕಿಂಗ್ ಇದೆ. ಅದಾದಮೇಲೆ ಇಲ್ಲಿ ಶಾಪುಗಳಿದ್ದಾವೆ, ಏನಾದ್ರು ಬೇಕು ಅಂದರೆ ಮಕ್ಕಳಿಗೆ, ಆ ಮಕ್ಕಳಿಗೆ ಸಿಗೋವಂಥ ಶಾಪ್ಗಳೆಲ್ಲ ಇದ್ದಾವೆ. ಪಾರ್ಕಿಂಗಿನ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತು ಸಾಟರ್ಡೆ ವೀಕೆಂಡ್, ಸಿಕ್ಕಾಪಟ್ಟೆ ಜನಗಳಿದ್ದಾರೆ.
ಅಲ್ಲಿ ಇಲ್ಲ ರೀ ಕಾಯಿ ಅಣ್ಣನ ಒಯ್ರಿ, ಆನೆ ಇರ್ತಾರ ಒಳಗೆ. 10 ರೂಪಾಯಿ ಆನೆ ಕೊಡ್ರಿ ಮೇಡಮ್.
ಹೋಗ್ತಾ ಇದ್ದೀವಿ ಆಂಜನೇಯಕ್ಕೆ. ಅಯ್ಯಕ್ಕ ಇದನ್ನ ತಗೊಂಬಂದ್ಬಿಟ್ಟವಳು, ತಗ ತಗ ಅಂತ ಬೇಡ ಅಂತಿದ್ದೀವಿ ನಾವು, ಬಿಡುವಲ್ರ ಅಕ್ಕ. ಏ ಬೇಡ ಅಕ್ಕ, ಏನು ಬೇಡ ಅಂತ ಅಂಡ್. ಇಲ್ಲೇ ರೈಟ್ ಹಿಂಗೋದ್ರೆ ವಿರೂಪಾಕ್ಷ ದೇವಸ್ಥಾನ, ಅಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ ಅದೇ ವಿರೂಪಾಕ್ಷ ದೇವಸ್ಥಾನ. ಇಲ್ಲಿ ರೈಟ್ ಹೊಡೆದು ಒಂದು ಸ್ವಲ್ಪ ಒಳಗೆ ಹೋದ್ರೆ ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನಕ್ಕೆ ನಾವು ತಲುಪ್ತೀವಿ. ಸಿಕ್ಕಾಪಟ್ಟೆ ಟೂರಿಸ್ಟ್ ಇದ್ದಾರೆ ಆಲ್ರೆಡಿ. ಬಿಸಿಲುಗಾಲದಲ್ಲಿ ಹಂಪಿಗೆ ವಿಸಿಟ್ ಮಾಡೋದು ನೀವು ಕ್ರೌಡ್ನ ತಲೆಯಲ್ಲಿ ಇಟ್ಕೊಂಡೇ ಮಾಡಬೇಕು, ಯಾಕಂದರೆ ಯಾವಾಗಲೂ ಜನ ಇರ್ತಾರೆ. ಇಲ್ಲಿ ಮಂಟಪಗಳಿದ್ದಾವೆ ಹಳೆಯವು ಹಂಪಿದು. ಇಷ್ಟು ನಡಿಬೇಕು. ಇಲ್ಲಿ ಕಾಣಿಸ್ತಾ ಇರೋ ದಾರಿ ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಇದೆ. ಫುಲ್ ಫ್ಯಾಮಿಲಿ ಇದೆ ನಮ್ಮದು, ಒಂದು ಸಣ್ಣದು 2 ಮಂತದ ಮಗುನೂ ಇದೆ. ಆಂಜನೇಯ ದೇವಸ್ಥಾನಕ್ಕೆ ಹತ್ರ ಹತ್ರ ಹೋದಾಗ ಮತ್ತೆ ಕವರೇಜ್ ಕೊಡ್ತೀನಿ. ಆಂಜನೇಯ ಅಯೋಧ್ಯೆ ನಾಳೆ ಪ್ರಾಣ ಪ್ರತಿಷ್ಠಾಪನೆ, ಹಾಗಾಗಿ ಆಂಜನೇಯಗೂ ಹೆವಿ ಡಿಮ್ಯಾಂಡ್ ಇಲ್ಲಿ. ಟೂರಿಸ್ಟ್ ಎಲ್ಲ ಕಡೆಯಿಂದ ಬಂದಿದ್ದಾರೆ. ರಾಜಸ್ಥಾನದ ಬಯ್ಯಗಳು ಸಿಕ್ಕಾಪಟ್ಟೆ ಸಿಗ್ತಾರೆ ಇಲ್ಲಿ, ಬಸ್ ತಗೊಂಡು ಬಂದ್ಬಿಟ್ಟಿರ್ತಾರೆ. ಇಲ್ಲಿ ಮುಂದೆ ಹೋಗ್ತಾರ ಕ್ರೌಡು ಕುಷ್ಟಗಿಯಿಂದ ಬಂದಿದೆ.
ಸಮ್ಮರ್ ಟೈಮಲ್ಲಿ ಫಾರಿನ್ ಅಬ್ರಾಡಿಂದ ಬರೋ ಟೂರಿಸ್ಟ್ ಸಿಕ್ಕಾಪಟ್ಟೆ ಇರ್ತಾರೆ. ಇಲ್ಲಿ ಬರ್ತಾ ಇದ್ದಾರೆ ನೋಡಿ ಆ ಥರ. ಅಲ್ಲಿ ಮೇಲೆ ಒಂದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಇದು ಮಾತಂಗಿ ಗುಡ್ಡ ಅಂತ ಹೇಳ್ತಾರೆ ಇದನ್ನು. ಇದನ್ನು ತುಂಬ ಫೇಮಸ್. ಹಂಪಿಗೆ ಬಂದವರೆಲ್ಲ ಇಲ್ಲಿ ಹೋಗಲೇಬೇಕು ಅನ್ಸತ್ತೆ. ಬಟ್ ನಾವು ಇವಾಗ ಹೋಗ್ತಾ ಇರೋದು ಯಂತ್ರೋದ್ಧಾರಕ ಆಂಜನೇಯಕ್ಕೆ. ಅದ್ರ ಕವರೇಜ್ ಎಕ್ಸ್ಕ್ಲೂಸಿವ್. ದಾರಿಗಳು ಹಾಕಿದ್ದಾರೆ. ವಿಠ್ಠಲ ಟೆಂಪಲ್, ಅಚ್ಯುತರಾಯನ ಗುಡಿ ಮತ್ತು ಎದುರು ಬಸವಣ್ಣ ಅಂತ. ಈ ಕಡೆಗೆ ಹೋಗ್ಬೇಕು ನಾವು. ವೆಹಿಕಲ್ ಎಲ್ಲಿ ತನಕನೂ ಬರ್ತವೆ,
ಅಯ್ಯೋ ಅಯ್ಯೋ ನೋಡಲ್ಲಿ ಜಗ್ಗದವು.
ಹೋಗ್ಬೋದಾಗಿತ್ತು.
ಅಯ್ಯೋ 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 ಅಯ್ಯೋ.
ಯಂತ್ರೋದ್ಧಾರಕ ಆಂಜನೇಯಕ್ಕೆ ದಾರಿ. ಕೋತಿಗಳಿದಾವೆ ಸಿಕ್ಕಾಪಟ್ಟೆ, ಕರೆ ಕೋತಿಗಳು. ದೇವಸ್ಥಾನದ ಹತ್ರ ಹತ್ರ ಇದ್ದೀವಿ. ಈ ಥರ ಇದೆ ಕಾಲ್ದಾರಿ ಇದೆಲ್ಲ. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಪಕ್ಕಾ ವೆಹಿಕಲ್ನ ಹತ್ರನೇ ತೊಗೊಂಬರೋಕ್ಕೆ ಪ್ರಯತ್ನ ಪಡ್ತೀವಿ. ತುಂಗಭದ್ರಾ ಹರಿಯೋದು ಹಂಪಿ ಸುತ್ತಲೂ. ಹಂಪಿ ಅಕ್ಕಪಕ್ಕ ಯಾವಾಗಲೂ ತುಂಗಭದ್ರಾ ನೀರೇ ಹರಿಯೋದು ನದಿ. ಹಂಪಿಯಲ್ಲಿ ಎಲ್ಲೇ ಹೋದರೂ ಈ ಥರ ಕಲ್ಲು ಬಂಡೆ ಸಿಗೋದು ಸರ್ವೇ ಸಾಮಾನ್ಯ ನಿಮಗೆ. ಸಿಕ್ಕಾಪಟ್ಟೆ ಮೂವಿ ಶೂಟಿಂಗು ಆಗ್ತವೆ ಇಲ್ಲಿ, ಅದೇ ಕಾರಣ. ಕಂಪಭೂಪ ಮಾರ್ಗ, ಕಂಪಭೂಪ ಮಾರ್ಗ. ಫಾರಿನ್ನರ್ಗೆ ಏನೋ ಮಾರ್ತಾ ಇದ್ದಾನೆ ನಮ್ಮ ಅಣ್ಣ ಇಲ್ಲಿ. ಏನದು? ಏನು ಮಾಡ್ತದ್ಯಾ? ಏನದು?
ಇವ್ರು ಸೇಲ್ ಮಾಡ್ತಿದ್ವಿ ನೋಡಪ್ಪಾಜಿ.
ತಿನ್ನಕ್ಕೆ ಸಿಗ್ತಾವಿಲ್ಲ. ಬಟಾಣಿ, ಸೌತೆಕಾಯಿ. ಒಂದು ಸಣ್ಣ ಪೂಲ್ ಐತಿ ಇಲ್ಲಿ, ಪೂಲ್ ಸೈಡ್. ಈ ಥರ ಒಂದು ಕಾಲ್ದಾರಿನೂ ಇದೆ. ಇದ್ರೊಳಗೆ ಲೈಟ್ಸ್ ಎಲ್ಲ ಇದೆ. ಅಂದರೆ ಈವ್ನಿಂಗ್ ಬಂದರೆ ಲೈಟ್ ಫೆಸಿಲಿಟಿ ಇರುತ್ತೆ ನಿಮಗೆ. ಸೊ ಈ ಥರ ಒಂದು ಅದ್ಭುತ ದಾರಿ ಇದೆ ನಡ್ಕೊಂಡು ಹೋಗೋಕ್ಕೆ. ಸಿಕ್ಕಾಪಟ್ಟೆ ಕೋತಿಗಳು ಇರ್ತವೆ. ಸೊ ಹಂಗಾಗಿ ಆಂಜನೇಯನ ರೂಪ, ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನ. ಅಫ್ಕೋರ್ಸ್ ಕೋತಿ ಇರಲೇಬೇಕು, ಏನು ಭಯ ಪಡೋ ಅಂಥದ್ದಿಲ್ಲ. ಸ್ವಲ್ಪ ಬ್ಯಾಗ್ ಗೀಗೆಲ್ಲ ಹುಷಾರಾಗಿ ಇರೋವಂಥದ್ದು. ಆಮೇಲೆ ಇಲ್ಲಿ ತೆಪ್ಪದ ಒಂದು ಕೋತಿಗಳ ಸ್ನಾನ ನಡೀತಾ ಇದೆ ಅಲ್ಲಿ, ಸ್ನಾನ ಪ್ರೋಗ್ರಾಮ್. ಇಲ್ಲೊಂದೇ ಕೂತಿದೆ ನೋಡ್ರಿ. ತೆಪ್ಪದ ರೈಡ್ ಅಂದರೆ ಇಂಗ್ಲೀಷಲ್ಲಿ ಕೊರಾಕಲ್ ರೈಡ್ ಅಂತ ಏನು ಹೇಳ್ತಾರೆ, ಅದನ್ನು ನೀವು ಇಲ್ಲಿ ಆನಂದಿಸಬಹುದು. ಅದು ಇಲ್ಲಿ ಹೋಗ್ತಾ ಇದ್ದಾರೆ ನೋಡ್ರಿ.
ಅದೇನು ಇದು ಆಂಜನೇಯ ಅಲ್ಲೇ ಸರ್ ಎದುರಿಗೆ.
ಇಲ್ಲ, ಕೊಪ್ಪಳ ಡಿಸ್ಟ್ರಿಕ್ಟ್ ಗಂಗಾವತಿ ತಾಲೂಕಲ್ಲಿ ಬರೋ ಅಂಜನಾದ್ರಿ ಬೆಟ್ಟನೂ ಇಲ್ಲಿ ನಿಮಗೆ ಕಾಣಿಸೋವಂಥದ್ದು. ಅಂಜನಾದ್ರಿ ಬೆಟ್ಟದಿಂದ ವಿಜಯ ವಿಠ್ಠಲ ಟೆಂಪಲ್ ಕೂಡ ಕಾಣಿಸುತ್ತೆ. ಸೊ ಅದೇ ರೀತಿ ಒಂದು 10 ಮೆಟ್ಲಿದ್ದಾವೆ. ವಿಹಂಗಮ ನೋಟ. ಸಾಯಂಕಾಲ ಬಂದರೆ ಹಂಪಿ ಲುಕ್ ಅಂಡ್ ಫೀಲೇ ಬೇರೆ. ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನ ಮುಟ್ಟೇ ಬಿಟ್ವಿ.
ಇಲ್ಲಿ ಚಪ್ಪಲಿ.
ಗರ್ಭಗುಡಿ ಒಂದು ವ್ಯೂ ಏನಿದೆ ಅದನ್ನು ತೋರ್ಸೋಕೆ ಹೋಗಲ್ಲ. ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ದು
ಅದೇ ಅದೆಲ್ಲ ಯಾರು ಕೊಡ್ತಾರ ಗೊತ್ತಿಲ್ಲ, ಯಾಕೆ ಮಾತ್ರ
ನಾಗಪ್ಪನ ಕಟ್ಟೆ. ದೇವಸ್ಥಾನದ ಒಳಗಿನ ನೋಟ ಇದು. ಗರ್ಭಗುಡಿ ತೆಗೆಯಲ್ಲ, ತೋರಿಸಲ್ಲ, ಬರೀ ದೇವಸ್ಥಾನದ ಒಳಗಿನ ದೃಶ್ಯ. ವಿಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ. ಇಲ್ಲೇ ಮೇಲೆ ಶ್ರೀನಿವಾಸನ ದೇವಸ್ಥಾನವೂ ಇದೆ. ಇನ್ನೂ ಸ್ವಲ್ಪ ಮೆಟ್ಲು ಹತ್ತಬೇಕು, ಒಂದು 10-15 ಮೆಟ್ಲು ಹತ್ತಿದ್ರೆ ಒಂದು ದೊಡ್ಡ ಬಂಡೆಯ ಕೆಳಗೆ ನಿರ್ಮಿತವಾದ ದೇವಸ್ಥಾನ.
ಸುಂದರ ಸಂಜೆ ಹಂಪಿಯಲ್ಲೊಂದು ದೂರದಲ್ಲಿ ಗೋಪುರ ಕಾಣಿಸ್ತಾ ಇದೆ ಅಲ್ಲ, ಅದೇ ವಿರೂಪಾಕ್ಷ ಗುಡಿಯ ದೇವಸ್ಥಾನ. Hampi's Vijayanagara kingdom's main deity. ಆವಾಗಲೇ ತೋರಿಸಿದ್ದೆ ಕೊರಾಕಲ್ ರೈಡ್, ತೆಪ್ಪದ ಒಂದು ರೈಡ್ ಮಾಡ್ಬೋದು ಇಲ್ಲಿ. ಸುತ್ತಲೂ ತೋರಿಸ್ತಾ ಇದ್ದೀನಿ ಒಂದು ಪ್ಯಾನೋರಾಮಿಕ್ ವ್ಯೂ ಅಂತ ಏನು ಹೇಳ್ತಾರೆ ಅದನ್ನು. ಇದು ಯಂತ್ರೋದ್ಧಾರಕ ಆಂಜನೇಯನ ದೇವಸ್ಥಾನ. ಸ್ವಲ್ಪ ಅಲ್ಲಿ ಮೇಲೆ ಹತ್ತಿದ್ರೆ ಶ್ರೀನಿವಾಸ ದೇವರ ದೇವಸ್ಥಾನ ಇದೆ, ತೋರಿಸಿದ್ದೆ. ಇಲ್ಲಿ ಈ ದೇವಸ್ಥಾನ ಏನಿದೆ ಇದು ಬಂದ್ಬಿಟ್ಟು ಇದು ಕೋದಂಡರಾಮರ ದೇವಸ್ಥಾನ. ಏನಕ್ಕಪ್ಪ ಈ ದೇವಸ್ಥಾನನ ಕೋದಂಡರಾಮರ ದೇವಸ್ಥಾನ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ರಾಮ ತನ್ನ ಕೋದಂಡ ಅಂದರೆ ಬಿಲ್ಲು ಬಾಣವನ್ನು ಹಿಡಿದುಕೊಂಡು ನಿಂತಿರುವಂಥ ಒಂದು ಭಂಗಿ. ಹಂಗಾಗಿ ರಾಮ, ಸೀತೆ ಮತ್ತು ಲಕ್ಷ್ಮಣ ಅವರು ಅಲ್ಲಿ ಮೂರ್ತಿ ರೂಪದಲ್ಲಿ ಇರುವಂಥದ್ದು. ಸುಮಾರು 5-6 ಅಡಿ ಎತ್ತರದ ರಾಮ, ಲಕ್ಷ್ಮಣ, ಸೀತೆಯ ವಿಗ್ರಹ ಒಳಗಿದೆ. ಕಪ್ಪು ಕಲ್ಲಿನ ಮೇಲೆ ಕೆತ್ತಿರುವಂಥ ವಿಗ್ರಹ. It oversees the Tungabhadra river. ಈ ಥರ ಒಂದು ದೊಡ್ಡ ಅಶ್ವತ್ಥ ಮರ ಇದೆ, ಅದ್ರ ಎದುರುಗಡೆಗೆ. ವಾಪಸ್ ಹೊಸಪೇಟೆ ಕಡೆಗೆ ಹೊರಟಿದ್ದೀವಿ. ಮತ್ತೆ ಒಂದು ಅದ್ಭುತ ವಿಡಿಯೋ ಮತ್ತು ಜಾಗದೊಂದಿಗೆ ನಿಮ್ಮ ಮುಂದೆ ಇರ್ತೀನಿ. Till then take care, bye bye. ಮತ್ತೆ ಹೇಳೋದು ಯಾವಾಗಲೂ ಹೇಳ್ದಂಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ.